ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂತಹ ಟೂ ಬಿ ಎಚ್ ಕೆ ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ತುಂಬ ಜನ ನಮಗೆ ಫೋನ್ ಮತ್ತು ಮೆಸೇಜ್ ಎಲ್ಲ ಮಾಡಿ ಉಡುಪಿ ನಿಯರಲ್ಲಿ ಯಾವುದಾದ್ರೂ ಮನೆ ಇದ್ದರೆ ದಯವಿಟ್ಟು ತಿಳಿಸಿ ಮ್ಯಾಮ್ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ. ಅಂಥವ್ರಿಗೆಲ್ಲ ಹೆಲ್ಪ್ ಆಗಲಿ ಅನ್ನುವ ಕಾರಣಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಮನೆಯನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ವೀಕ್ಷಕರೇ, ಈ ಮನೆಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ನಾವು ತಿಳಿಸಿರ್ತೇವೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ, ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ಫೈವ್ ಪಾಯಿಂಟ್ ಫೈವ್ ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ two thousand three hundred and ninety two square feet ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆಯೇ ಮನೆ ತೌಸಂಡ್ ತ್ರೀ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಜೊತೆಗೆ ಮನೆಯ ಮುಂಭಾಗದಲ್ಲಿ ಟೂ ವೀಲರ್ ಮತ್ತು ಕಾರ್ ಪಾರ್ಕಿಂಗ್ ಸ್ಪೇಸ್ ಕೂಡ ಅವೈಲೇಬಲ್ ಇದ್ದು, ಮನೆಯ ಸುತ್ತ ಕಾಂಪೌಂಡ್ ವಾಲ್ ಕೂಡ ಮಾಡಲಾಗಿರ್ತದೆ. ನೆಕ್ಸ್ಟ್ ಮನೆಯ ಒಳಗೆ ಎಂಟ್ರಿ ಆಗ್ತಿದ್ದಂತೆ ಪ್ರೀಮಿಯಂ ಕ್ವಾಲಿಟಿ ಡಿಸೈನ್ ವುಡನ್ ಡೋರನ್ನು ನಾವು ನೋಡ್ತೇವೆ. ಈ ಮನೆಯ ಮೇನ್ ಡೋರ್ ಈಸ್ಟ್ ಫೇಸಲ್ಲಿ ಇರುವಂಥದ್ದು. ಮನೆಯ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ನಮಗೆ ಈ ರೀತಿಯಾಗಿ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಹಾಗೆ ಲೆಫ್ಟ್ ಸೈಡಲ್ಲಿ ಇಲ್ಲಿ ವುಡನ್ ವಿಂಡೋ ಕೂಡ ನಾವು ನೋಡ್ತೇವೆ. ಹಾಗೆಯೇ ರೈಟ್ ಸೈಡಲ್ಲಿ ಕೂಡ ಇನ್ನೊಂದು ವಿಂಡೋ ಕೂಡ ಇಲ್ಲಿ ಇರುವಂಥದ್ದು. ಸೊ ಈ ಮನೆ ಆಗಲೇ ಹೇಳಿದ ಹಾಗೆ ಟೂ ಬಿ ಎಚ್ ಕೆ ಮನೆಯಾಗಿರ್ತದೆ. ಎರಡು ಬೆಡ್ರೂಮ್ ಮತ್ತು ಎರಡು ಬಾತ್ರೂಮ್ ಇರುವಂತಹ ಮನೆ ಇದಾಗಿರ್ತದೆ. ನೆಕ್ಸ್ಟ್ ಈಗ ನಾವು ಹಾಲಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ Pooja Room ಕೂಡ ಕಾಣಿಸ್ತದೆ. ಈಗ ದೇವರ ಕೋಣೆಯನ್ನು ಕೂಡ ನಿಮಗೆ ಹತ್ತಿರದಲ್ಲಿ ತೋರಿಸ್ತಾ ಇದ್ದೇವೆ. ತುಂಬಾ ಸುಂದರವಾದಂತಹ ಡಿಸೈನಲ್ಲಿ ಈ ಒಂದು ಡೋರನ್ನು ರೆಡಿ ಮಾಡಿದ್ದಾರೆ. ಈ ಪೂಜಾ ರೂಮ್ನ ಒಂದು ಭಾಗದಲ್ಲಿ ಹಾಲ್ ಮತ್ತು ಇನ್ನೊಂದು ಭಾಗದಲ್ಲಿ kitchen, dining area, utility area ಎಲ್ಲ ಕೂಡ ನಿಮಗೆ ಕಾಣಿಸ್ತದೆ. ಈ ಮನೆಯಲ್ಲಿ ಸೆಪ್ರೇಟ್ ಆಗಿರುವಂತಹ Dining Area ಸ್ಪೇಸ್ ಏನಿದೆ ಇದು ಕೂಡ ನಿಮಗೆ ಪ್ಲಸ್ ಅಂತಲೇ ಹೇಳ್ಬೋದು. ಹಾಗೆಯೇ ಸ್ವಲ್ಪ ಮುಂದೆ ಬಂದರೆ ನಮಗೆ ಅಲ್ಲಿ ಎರಡು ಬೆಡ್ರೂಮ್ಗಳು ಕೂಡ ಕಾಣಿಸ್ತದೆ. ಅದಕ್ಕಿಂತ ಮುಂಚೆ ಇಲ್ಲಿ ನೀವು ನೋಡ್ಬೋದು ಸೆಪ್ರೇಟ್ ಆದಂತಹ ವಾಶ್ ಬೇಷನ್ ಏರಿಯಾ ಕೂಡ ಇಲ್ಲಿ ಕಾಣಿಸ್ತದೆ. ಹಾಗೆಯೇ ಈ ವಾಶ್ ಬೇಷನ್ ಏರಿಯಾದಿಂದ ಲೆಫ್ಟ್ ಸೈಡ್ಗೆ ಸ್ವಲ್ಪ ನೀವು ಮುಂದೆ ಬಂದರೆ ನಿಮಗೆ ಇಲ್ಲಿ ಒಂದು ಕಾಮನ್ ಇಂಡಿಯನ್ ಟಾಯ್ಲೆಟ್ ಕೂಡ ಇರುವಂಥದ್ದು. ಹಾಗೆ ಅದರ ಪಕ್ಕದಲ್ಲಿ ಸೆಪ್ರೇಟಾಗಿ ಒಂದು ಜನರಲ್ ಬಾತ್ರೂಮನ್ನು ಕೂಡ ನಾವು ನೋಡ್ತೇವೆ. ಈ ಮನೆಯಲ್ಲಿ ಈ ಒಂದು ಕಾಮನ್ ಬಾತ್ರೂಮ್ ಏನಿದೆ ಇದು ಸೆಪ್ರೇಟ್ ಆಗಿರೋದ್ರಿಂದ ಇದು ಕೂಡ ಒಂದು ಪ್ಲಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ Panchayath water ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ. ಹೇಗೆ ನಾವು back to dining area side ಬಂದರೆ ನಮಗೆ ಎರಡು ಬೆಡ್ರೂಮ್ಗಳು ಕೂಡ ಕಾಣಿಸ್ತದೆ. ಎರಡು ಬೆಡ್ರೂಮ್ಗಳು ಕೂಡ ಆಪೋಸಿಟಲ್ಲೇ ಇರುವಂಥದ್ದು. ಲೆಫ್ಟ್ ಸೈಡಲ್ಲಿ ಒಂದು ಬೆಡ್ರೂಮ್ ಹಾಗೆಯೇ ರೈಟ್ ಸೈಡಲ್ಲಿ ಒಂದು ಬೆಡ್ರೂಮನ್ನು ನಾವು ನೋಡ್ತೇವೆ. ಈಗ ಫಸ್ಟಿಗೆ ರೈಟ್ ಸೈಡಲ್ಲಿ ಇರುವಂತಹ ಬೆಡ್ರೂಮ್ಗೆ ನಾವು ಎಂಟ್ರಿ ಆದರೆ ಇದೊಂದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಈ ಒಂದು ಬೆಡ್ರೂಮಲ್ಲಿ ಕಬೋರ್ಡ್ ಹಾಗೆ dressing table and cot setup ಮಾಡ್ಕೊಳ್ಳೋಷ್ಟು space available ಇದ್ದು, ನೆಕ್ಸ್ಟ್ ಈ ಒಂದು ಬೆಡ್ರೂಮಲ್ಲೇ ಎರಡು ವಿಂಡೋ ಹಾಗೆಯೇ ಲಿಂಟನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ.
ಆ್ಯಂಡ್ ನೆಕ್ಸ್ಟ್ ಈ ಬೆಡ್ರೂಮ್ನ ಆಪೋಸಿಟಲ್ಲೇ ಇರುವಂತಹ ಸೆಕೆಂಡ್ ಬೆಡ್ರೂಮನ್ನು ನಾವು ನೋಡೋದಾದರೆ ಇದೊಂದು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರುತ್ತದೆ. ಆ್ಯಂಡ್ ಆ್ಯಸ್ ಯೂಶುವಲ್ ಇಲ್ಲಿ ಕೂಡ ನಾವು ವಿಂಡೋ ಹಾಗೆ ಲಿಂಟನ್ ಪ್ರತಿಯೊಂದನ್ನು ಕೂಡ ಸೇಮ್ ನೋಡ್ತೇವೆ. ವೀಕ್ಷಕರೇ, ನಿಮ್ಮ ಮನೆಯನ್ನು ಸೇಲ್ ಮಾಡಬೇಕು ಅಥವಾ ಹೊಸ ಮನೆಯನ್ನು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ನೀವೇನಾದರೂ ಪ್ಲ್ಯಾನ್ ಮಾಡಿದರೆ, ಹಾಗೆಯೇ ನಿಮ್ಮ ಮನೆಯ ವಿಡಿಯೋವನ್ನು ನಮ್ಮ ಚಾನಲ್ನಲ್ಲಿ ಪೋಸ್ಟ್ ಮಾಡಬೇಕು ಅಂತ ಥಿಂಕ್ ಮಾಡ್ತಾಯಿದ್ರೆ ಈಗಲೇ ಡಿಸ್ಪ್ಲೇ ಮೇಲೆ ಕೊಡುವಂತಹ ನಂಬರ್ಗೆ ವಾಟ್ಸಪ್ ಕೂಡ ಮಾಡಬಹುದು. ನೆಕ್ಸ್ಟ್ ಈ ಮನೆಯ ಕಿಚನ್ ಯಾವ ರೀತಿ ಇದೆ ಅಂತೇಳಿ ನೋಡೋದಾದರೆ ಇದೊಂದು ಸಿಂಪಲ್ ಆದಂತಹ ಕಿಚನ್. ಆ್ಯಂಡ್ ಇಲ್ಲಿ ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು ತುಂಬಾ ಬ್ಯೂಟಿಫುಲ್ ಆಗಿ ವಾಲ್ ರ್ಯಾಕ್ ಸಿಸ್ಟಮ್ ಕೂಡ ಮಾಡಿದ್ದಾರೆ. ಇದರಿಂದ ಚಿಕ್ಕ ಕಿಚನನ್ನು ಚೊಕ್ಕವಾಗಿ ಕೂಡ ನೀವು ಮೇಂಟೈನ್ ಮಾಡಬಹುದು. ಹಾಗೆಯೇ ಇದೇ ಕಿಚನಲ್ಲಿ ರೈಟ್ ಸೈಡಲ್ಲಿ ಫ್ರಿಜ್ಜನ್ನು ಇಟ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಪ್ಲಗ್ ಪಾಯಿಂಟ್ ಸಿಸ್ಟಮ್ ಕೂಡ ಮಾಡಲಾಗಿದೆ. ಕಿಚನ್ ಏರಿಯಾದಿಂದ ನೀವು ಸ್ವಲ್ಪ ಮುಂದೆ ಬಂದರೆ ನಿಮಗೆ ಆ್ಯಸ್ ಯೂಶುವಲ್ Dining Area ಎಲ್ಲ ಕೂಡ ಕಾಣಿಸ್ತದೆ. ಹಾಗೆ ಲೆಫ್ಟ್ ಸೈಡಲ್ಲಿ ನಿಮಗೆ ಯುಟಿಲಿಟಿ ಏರಿಯಾ ಅಂತ ಹೇಳಿ ಕೂಡ ಇರುವಂಥದ್ದು. ಸೊ ಅದರಲ್ಲಿ ಏನಂತಂದರೆ ನೀವು ವಾಷಿಂಗ್ ಮಿಷಿನ್ ಆಗಿರ್ಬೋದು ಅಥವಾ ಬಟ್ಟೆಗಳನ್ನೆಲ್ಲ ಇಲ್ಲಿ ಒಣಗಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅನುಕೂಲ ಕೂಡ ಮಾಡಲಾಗಿದೆ. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ Ambalapadi Udupi ಯಲ್ಲಿ ಈ ಮನೆ ಇರುವಂಥದ್ದು. ಹಾಗೆ ಈ ಮನೆಯ ಪ್ರೈಸ್ ಅಂತ ನೋಡೋದಾದರೆ ಅರವತ್ತೈದು ಲಕ್ಷ ಓನರ್ ಹೇಳ್ತಾರೆ. ಯಾರಿಗಾದರೂ ಈ ಮನೆಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.